Hello everyone, Puneeth Creation ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಥರ ಯೂನಿಕ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಒನ್ ಸ್ಟೆಪ್ ಬೇಬಿ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ಯಾವಾಗಲೂ ಸಿಂಗಲ್ ಸಿಂಗಲ್ ಕುಚ್ಚು ಹಾಕೊಂಡು ಹೋಗ್ತಾ ಇರ್ತೀವಿ. ಈ ಥರ ಒಂದು ಎರಡು ಕುಚ್ಚನ್ನು ಒಂದೇ ಕಡೆ ಬರೋ ಥರ ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಮಟೀರಿಯಲ್ಸು ಈ ಥರ ಬೀಡ್ಸ್ ಬೇಕಾಗುತ್ತೆ. ಮೀಡಿಯಮ್ ಸೈಜ್ ಬೀಡ್ಸು, ರೌಂಡ್ ಶೇಪ್ದು, ಗೋಲ್ಡ್ ಕಲರು. ಹಾಗೆ ನಾರ್ಮಲ್ ನೀಡಲ್ ಬೇಕಾಗುತ್ತೆ. ನಾರ್ಮಲ್ ನೀಡಲ್ಗೆ ನಾನು ಆರೆಳೆ ಸಿಲ್ಕ್ ಥ್ರೆಡ್ನ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಎಮ್ಮಿಂಗ್ ನೀಡಲ್ ಬೇಕಾಗುತ್ತೆ. ಎಮ್ಮಿಂಗ್ ನೀಡಲ್ಗೆ ಕಾಟನ್ ಥ್ರೆಡ್ ಹಾಕ್ಕೊಂಡು ಒಂದು ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಕುಚ್ಚು ಕಟ್ ಮಾಡ್ಕೊಳ್ಳೋಕ್ಕೆ ಸೀಸರ್ ಬೇಕಾಗುತ್ತೆ. ಹಾಗೆ ನಾನು ಟೂ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ನಿಮ್ಮ ಸಾರಿ ಯಾವ ಕಲರ್ ಇರುತ್ತೋ ಆ ಕಲರ್ ಸಿಲ್ಕ್ ಥ್ರೆಡ್ನ ನೀವು ತಗೊಳ್ಳಿ. ನಾನಿಲ್ಲಿ ಬಟ್ಟೆ ಮೇಲೆ ತೋರಿಸ್ತಾ ಇರೋದ್ರಿಂದ ಈ ಥರ ತೊಗೊಂಡಿದ್ದೀನಿ. ಎರಡು ಕಲರ್ ತೊಗೊಂಡಿದ್ದೀನಿ. ಇದನ್ನು ಬಿಗ್ ಹೋಲ್ ಇರೋ ನೀಡಲ್ಗೆ ಎಪ್ಪತ್ತೇಳೆ ದಾರನ ಐರನ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಜರಿ ಥ್ರೆಡ್ ಬೇಕಾಗುತ್ತೆ. ನಾಟ್ ಹಾಕೋಕ್ಕೆ ಜರಿ ಥ್ರೆಡ್ ಬೇಕಾಗುತ್ತೆ. ಇವಾಗ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಫಸ್ಟು ಫಸ್ಟ್ ಸ್ಟಾರ್ಟಿಂಗು ಸಾರಿ ಸ್ಟಾರ್ಟಿಂಗಿಂದ ಮಾಡಿದ್ದೀವಲ್ವ, ಇವಾಗ ಇಷ್ಟು ಬಿಟ್ಬಿಟ್ಟು ನೆಕ್ಸ್ಟು ಎಷ್ಟು ಗ್ಯಾಪ್ ಬೇಕು, ಒನ್ ಆ್ಯಂಡ್ ಹಾಫ್ ಇಂಚ್ ಇಟ್ಕೊಂಡ್ರು ಓಕೆ. ನಾನಿಲ್ಲಿ ಟೂ ಫಿಂಗರ್ಸ್ ಗ್ಯಾಪ್ ಬಿಟ್ಬಿಟ್ಟು ಹಾಕೋತಾ ಇದ್ದೀನಿ. ಈ ಥರ ಟೂ ಫಿಂಗರ್ ಇಟ್ಕೊಂಡ್ಬಿಟ್ಟು ಇಲ್ಲೇನೆ ಈ ಥರ ನಾರ್ಮಲ್ ನೀಡಲ್ಗೆ ಆರೆಳೆ ಹಾಕ್ಕೊಂಡಿದ್ದೀನಲ್ವ, ಈ ಥರ ತೊಗೊಂಡ್ರೆ ಹನ್ನೆರಡು ಎಳೆ ಆಗುತ್ತೆ. ಒಂದು ನಾಟ್ ಹಾಕೋಷ್ಟು ಉದ್ದ ಬಿಟ್ಕೋಬೇಕು. ಇಷ್ಟು ಉದ್ದ ಬಿಟ್ಕೊಂಡು ಇಲ್ಲಿ ಒಂದು ನಾಟ್ ಹಾಕ್ಕೋಬೇಕು. ಇದು ಸಿಲ್ಕ್ ಥ್ರೆಡ್ಡೇನೆ. ನೀವೇನು ಸಾರಿ ಕಲರ್ ತೊಗೊಂಡಿರ್ತೀರಲ್ವ ಅದೇ ಸಿಲ್ಕ್ ಥ್ರೆಡ್ಡಿಂದನೇ ಈ ಥರ ನಾಟ್ ಹಾಕ್ಕೋಬೇಕು. ನೆಕ್ಸ್ಟು ಪಕ್ಕದಲ್ಲೇ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು, ಇಷ್ಟೇ ಗ್ಯಾಪ್ ಬಿಟ್ಬಿಟ್ಟು ಇನ್ನೊಂದು ನಾಟ್ ಹಾಕ್ಕೋಬೇಕು ಸಿಲ್ಕ್ ಥ್ರೆಡ್ಡಿಂದ. ಈ ಥರ ಹಿಡ್ಕೊಂಡು ಈ ಥರ ನಾಟ್ ಹಾಕ್ಕೋಬೇಕು. ನೆಕ್ಸ್ಟು ಅದೇ ಪಕ್ಕದಲ್ಲೇ ಅಷ್ಟೇ ಗ್ಯಾಪ್ ಬಿಟ್ಕೊಂಡು ಈ ಥರ ಇನ್ನೊಂದು ಸಾರಿ ಇದನ್ನು ಕೂಡ ಅದೇ ಥರ ನಾಟ್ ಹಾಕ್ಕೋಬೇಕು.
ಇಷ್ಟು ಹಾಕೊಂಡ್ಮೇಲೆ ನೆಕ್ಸ್ಟ್ ಟೂ ಫಿಂಗರ್ ಗ್ಯಾಪ್ ಇಟ್ಕೋಬೇಕು. ನೆಕ್ಸ್ಟ್ ಮತ್ತೆ ಟೂ ಫಿಂಗರ್ ಗ್ಯಾಪ್ ಇಟ್ಕೊಂಡು ನೆಕ್ಸ್ಟು ಸ್ಟಾರ್ಟ್ ಮಾಡಬೇಕು. ಇದೇ ಥರ ಸಾರಿ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಫಸ್ಟ್ ಸ್ಟೆಪ್ನ. ನೋಡಿ, ಪಕ್ಕದಲ್ಲೇ ನೆಕ್ಸ್ಟು ಸ್ವಲ್ಪ ಗ್ಯಾಪ್ ಇಟ್ಬಿಟ್ಟು ಒಂದು ಬೀಡ್ಸ್ ಕೂರೋ ಥರ ಗ್ಯಾಪ್ ಇಟ್ಬಿಟ್ಟು ಈ ಥರ ಹಾಕ್ಕೊಂಡು ಹೋಗಬೇಕು. ಫಸ್ಟ್ ಸ್ಟೆಪ್ಪು ಇದೇ ಥರ ಸಾರಿ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಫಸ್ಟ್ ಈ ಥರ ನಾಟ್ ಹಾಕ್ಕೊಂಡು ಕಂಪ್ಲೀಟ್ ಮಾಡಿಕೊಂಡ್ರೆ ಬೇಗ ಫಿನಿಶ್ ಆಗುತ್ತೆ ಸಾರಿ ಕುಚ್ಚು ಹಾಕೋದು. ನೆಕ್ಸ್ಟ್ ಬೀಡ್ಸ್ ಹಾಕ್ಕೊಂಡು ಅದ್ರ ಕೆಳಗಡೆ ಕುಚ್ಚು ಹಾಕ್ಕೊಂಡು ಹೋದರೆ ಈಸಿಯಾಗಿ ಮುಗಿಸ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ ಸ್ಯಾರಿಗಳಿಗೆಲ್ಲ. ಬಿಗ್ನರ್ಸು ಈಸಿಯಾಗಿ ಹಾಕ್ಕೋಬೋದು. ನೋಡಿ, ಈ ಥರ ಟೂ ಫಿಂಗರ್ ಗ್ಯಾಪ್ ಇಟ್ಕೊಂಡು ಸ್ಯಾರಿ ಫುಲ್ಲು ಈ ಥರ ಹಾಕ್ಕೊಂಡು ಹೋಗಬೇಕು. ನೆಕ್ಸ್ಟು ಇದ್ರ ಕೆಳಗಡೆ ಇವಾಗ ಬೀಡ್ಸ್ ಹಾಕೋದು ನೋಡೋಣ. ಇವಾಗ ಈ ಫಸ್ಟ್ ಒನ್ ಏನಿದೆ ಅಲ್ವಾ, ಸಿಲ್ಕ್ ಥ್ರೆಡ್ಡು ಹಾಕೊಂಡು ಇಟ್ಕೊಂಡಿದ್ದೀನಿ. ಇದರೊಳಗಡೆ ಈ ಥರ ನೀಡಲ್ ಹಾಕ್ಕೋಬೇಕು. ಕಾಟನ್ ಥ್ರೆಡ್ ಹಾಕಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಅದರೊಳಗಡೆ ಹಾಕಿ ಈ ಥರ ಒಂದು ಬೀಡ್ಸ್ನ ಸೇರಿಸ್ಕೋಬೇಕು. ಈ ಥರ ಬೀಡ್ಸ್ನ ಅದರೊಳಗಡೆ ಹಾಕ್ಕೊಂಡು ನೆಕ್ಸ್ಟ್ ಇದು ಇದೆ ಅಲ್ವಾ, ಸೆಂಟ್ರಲ್ ಇದೆ ಅಲ್ವಾ ಮಧ್ಯದಲ್ಲಿ, ಅದರಲ್ಲಿ ಈಕ್ವಲ್ ಮಾಡ್ಕೋಬೇಕು, ಎರಡು ಭಾಗ ಮಾಡ್ಕೋಬೇಕು. ಈ ಥರ ಟೂ ಪಾರ್ಟ್ಸ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಈ ಟೂ ಪಾರ್ಟ್ ಮಾಡ್ಕೊಂಡಿದ್ದೀರಲ್ವ, ಅದು ಒಂದು ಪಾರ್ಟಲ್ಲಿ ಈ ಥರ ಕಾಟನ್ ಥ್ರೆಡ್ ಹಾಕ್ಕೊಂಡು ಈ ಬೀಡ್ಸ್ ಒಳಗಡೆ ಈ ಥರ ಸೇರಿಸ್ಕೋಬೇಕು. ಈ ಥರ ಬರುತ್ತೆ. ಈ ಥರ ಸೇರಿಸ್ಕೊಂಡು ಇದನ್ನ ಎರಡನ್ನೂ ಸೇರಿಸ್ಬಿಟ್ಟು ಒಂದು ನಾಟ್ ಹಾಕ್ಕೋಬೇಕು. ಎರಡನ್ನೂ ಈ ಥರ ಹಿಡ್ಕೊಂಡು ಟೈಟಾಗಿ ಒಂದು ನಾಟ್ ಹಾಕ್ಕೋಬೇಕು. ಈ ಥರ ನಾಟ್ ಹಾಕ್ಕೋಬೇಕು. ನೆಕ್ಸ್ಟ್ ಇವಾಗ ಅದೇ ಥರ ಲಾಸ್ಟ್ ಇದೆ ಅಲ್ವಾ, ಅದಕ್ಕೆ ಈ ಥರ ಹಾಕ್ಕೊಂಬಿಟ್ಟು ಕಾಟನ್ ಥ್ರೆಡ್ನ ನೀಡಲ್ನ ಅದರ ಒಳಗಡೆ ಒಂದು ಬೀಡ್ಸ್ನ ಸೇರಿಸ್ಕೋಬೇಕು ಈ ಥರ. ನೆಕ್ಸ್ಟ್ ಇವಾಗ ಇದು ಟೂ ಪಾರ್ಟ್ ಮಾಡ್ಕೊಂಡಿದ್ದೇವಲ್ವ, ಅದರಲ್ಲಿ ಇನ್ನೊಂದು ಪಾರ್ಟಿಗೆ ಈ ಥರ ಹಾಕ್ಕೊಂಡು ಈ ನೀಡಲ್ ಒಳಗಡೆ ಸಾರಿ ಈ ಬೀಡ್ಸ್ ಒಳಗಡೆ ಈ ಥರ ಸೇರಿಸ್ಕೋಬೇಕು. ಈ ಥರ ಸೇರಿಸ್ಕೊಂಡು ಟೈಟಾಗಿ ಎಳ್ಕೊಂಡು ಒಂದು ನಾಟ್ ಹಾಕ್ಕೋಬೇಕು. ನೋಡಿ, ಸೆಕೆಂಡ್ ಸ್ಟೆಪ್ಪು ಈ ಥರ ಇರುತ್ತೆ. ಸೆಕೆಂಡ್ ಸ್ಟೆಪ್ ಕೂಡ ಅಷ್ಟೇ, ಸಾರಿ ಫುಲ್ಲು ಈ ಥರ ಹಾಕ್ಕೊಂಡು ಹೋಗ್ಬೇಕು. ನೋಡಿ, ಸೆಕೆಂಡ್ ಸ್ಟೆಪ್ಪು ಈ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಬೀಡ್ಸ್ ಹಾಕ್ಕೊಂಡು ಈ ಥರ ನಾಟ್ ಹಾಕ್ಕೊಂಡು ಥರ್ಡ್ ಸ್ಟೆಪ್ ಬಂದು ಇವಾಗ ಇದ್ರ ಕೆಳಗಡೆ ಕುಚ್ಚು ಹಾಕೋದು. ನೆಕ್ಸ್ಟ್ ಇವಾಗ ಈಗ ನಾಟ್ ಹಾಕಿದ್ದೀನಲ್ವ, ಇಲ್ಲಿ ಬೀಡ್ಸ್ ಕೆಳಗಡೆ ಅಲ್ಲಿ ಗ್ಯಾಪ್ ಇರುತ್ತೆ. ಈ ಥರ ನೀಡಲ್ನ ಈ ಥರ ಪಾಸ್ ಮಾಡಿಕೊಂಡು ನಿಮಗೆ ಕುಚ್ಚು ಎಷ್ಟುದ್ದ ಬೇಕೋ ನೋಡಿಕೊಂಡು ಅಷ್ಟುದ್ದ ಬಿಟ್ಕೋಬೇಕು. ಈ ಥರ ಹಿಡ್ಕೊಂಡು ಯಾವಾಗಲೂ ಬೇಬಿ ಕುಚ್ಚಿಗೆ ಹಾಕ್ತೀವಲ್ವ ನಾಟು, ಅದೇ ಥರ ನಾಟ್ ಹಾಕ್ಕೋಬೇಕು. ಈ ಥರ ಹಿಡ್ಕೊಂಡು ಇಲ್ಲಿ ಒಂದು ತ್ರೀ ಫೋರ್ ನಾಟ್ಸ್ ಹಾಕ್ಕೋಬೇಕು. ಇಲ್ಲಿ ಫೋರ್ ನಾಟ್ಸ್ ಹಾಕೋತಾ ಇದ್ದೀನಿ. ಈ ಥರ ಫೋರ್ ನಾಟ್ಸ್ ಹಾಕ್ಬಿಟ್ಟು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಆವಾಗ ಕುಚ್ಚು ಸೆಕ್ಯೂರ್ ಆಗಿರುತ್ತೆ. ಇವಾಗ ಫಸ್ಟ್ ಎಲ್ಲ ಯಾವ ಸೈಜಿಗೆ ಕಟ್ ಮಾಡ್ಕೊಂಡಿರ್ತೀರೋ ಅದೇ ಸೈಜ್ಗೆ ಇದನ್ನು ಕೂಡ ಕುಚ್ಚನ್ನ ಕಟ್ ಮಾಡ್ಕೋಬೇಕು. ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಸ್ಯಾರಿ ಫುಲ್ ಕಂಪ್ಲೀಟ್ ಆದಮೇಲೆ, ಕುಚ್ಚಾಕಿ ಕಂಪ್ಲೀಟ್ ಆದಮೇಲೆ ಎಲ್ಲನೂ ಒಂದೇ ಸರಿ ಟ್ರಿಮ್ ಮಾಡ್ಕೋಬೋದು. ಈ ಥರ ಹಾಕೋದು. ನೆಕ್ಸ್ಟ್ ಇನ್ನೊಂದು ಹಾಕಿ ತೋರಿಸ್ತೀನಿ. ನೀವು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೀವು ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಇಟ್ಕೊಂಡು ನೋಡಿ, ಈ ಥರ ಬಂದಿದೆ. ನೀವು ಸಾರಿ ಕಲರ್ಸಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಹಾಕಿರೋ ಕುಚ್ಚು ಈ ಥರ ಬಂದಿದೆ ಡಿಸೈನು. ಸ್ಯಾರಿ ಫುಲ್ಲು ನೀವು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನೀವು ಇನ್ನೂ ಹತ್ತಿರ ಬೇಕಿದ್ರೂ ಹಾಕ್ಕೋಬೋದು. ತುಂಬ ಹತ್ತಿರ ಹಾಕ್ಕೊಂಡ್ರೆ ಇದು ಎರಡು ಕುಚ್ಚು ಒಂದೇ ಕಡೆ ಬಂದಿರೋದ್ರಿಂದ ಹತ್ತಿರ ಆದರೆ ಅಷ್ಟು ಲುಕ್ಕಾಗಿ ಕಾಣಿಸೋದಿಲ್ಲ, ಚೆನ್ನಾಗಿ ಕಾಣಿಸೋದಿಲ್ಲ. ಡೀಸೆಂಟ್ ಆಗಿದ್ದರೆ ಚೆನ್ನಾಗಿರುತ್ತೆ. ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.